ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ರಾಮಾಚಾರಿ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ.
ಫ್ರೆಂಡ್ಸ್,
ಮೊದಲಿಗೆ ಜಯಸಿಂಹ ಶೂಟ್ ಮಾಡೋಕ್ಕೆ ಅಂತ ಬಂದಿರ್ತಾನೆ ಚಾರುನ. ಆವಾಗ ಚಾರು ಶೂಟ್ ಮಾಡು ಜಯಸಿಂಹ, ಶೂಟ್ ಮಾಡು ಅಂತ ಹತ್ರ ಬರ್ತಾಳೆ. ನೀನು ನಾ ದಡ್ಡ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಬುದ್ಧಿವಂತ ಅಂತ ಅಂದ್ಕೊಂಡಿದ್ರೆ ಇವಾಗ ಗೊತ್ತಾಗ್ತಿದೆ. ಏನು ನೀನು ನನ್ನನ್ನು ಶೂಟ್ ಮಾಡಿದರೆ ರಾಮಾಚಾರಿ ಎಲ್ಲನೂ ಮರೆತು ನಿನ್ನ ಮಗಳನ್ನ ಮದುವೆ ಆಗ್ತೀನಿ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಾ ಇರಬೇಕಾದ್ರೆ, ನೀನು ಬಲವಂತವಾಗಿ ನನ್ನ ಗಂಡನ ಜೊತೆ ನಿನ್ನ ಮಗಳಿಗೆ ತಾಳಿ ಕಟ್ಸಿದ್ರು ಸಹ ಅವರಿಬ್ಬರು ಚೆನ್ನಾಗಿರ್ತಾರೆ ಅಂತ ನೀನು ಅಂದ್ಕೊಂಡಿದ್ದೀಯಾ?
ನೀನು
ಈ ಜನ್ಮದಲ್ಲ, ಏಳೇಳು ಜನ್ಮದಲ್ಲೂ ಈ ಚಾರುಗಷ್ಟೇ ಈ ರಾಮಾಚಾರಿ ಸ್ವಂತ, ಅದು ನಿನಗೆ ಗೊತ್ತಿದೆ ಅಲ್ವಾ ಅಂದಾಗ, ಹೌದು ಅದು ನನಗೆ ಚೆನ್ನಾಗೇ ಗೊತ್ತಿದೆ ಅಂತ ಜಯಸಿಂಹ ಹೇಳ್ತಿರ್ತಾನೆ.
ನನಗೆಲ್ಲ
ಚೆನ್ನಾಗಿ ಗೊತ್ತು ಆಯಿತಾ, ರಾಮಾಚಾರಿ ಪ್ರಾಣ ಅವನ ಹತ್ರ ಇಲ್ಲ, ನಿನ್ನ ಹತ್ರ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇದೆಲ್ಲ ಗೊತ್ತಿದ್ರೂ ಸಹ ನಾನು ಏನು ಮಾಡೋಕ್ಕಾಗ್ದಲೆ ಅಸಹಾಯಕನಾಗಿ ನಾನು ಒದ್ದಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ನೋಡಮ್ಮ ಚಾರು, ಎಲ್ಲ ನಾನೇ ಮಾಡಿದ್ದು ಆಯಿತಾ, ದುಡ್ಡಿದೇನೋ ದುರಂಕಾರದಲ್ಲಿ ಏನು ಬೇಕಾದರೂ ಸಿಗುತ್ತೆ ದುಡ್ಡೊಂದಿದ್ರೆ ಅಂತ ನಾನು ಎಲ್ಲನೂ ಸಹ ನನ್ನ ಮಗಳಿಗೆ ಕಲಿಸ್ಬಿಟ್ಟೆ. ಇವಾಗ ನನ್ನ ಮಗಳು ಹಾಳಾಗೋಕ್ಕೆ ನಾನೇ ಕಾರಣ, ದುಡ್ಡೊಂದಿದ್ರೆ ಎಲ್ಲನೂ ಸಹ ನಾವು ಗೆಲ್ಲಬೇಕು ಅಂತ ಅಂದ್ಕೊಂಡು ನನ್ನ ಮಗಳನ್ನ ನಾನೇ ಹಾಳು ಮಾಡಿಬಿಟ್ಟೆ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾನೆ.
ಇದೇ
ಹಠದಿಂದ ತನ್ನ ಮಗಳ ಜೀವನ ಹಾಳಾಗ್ತಿದೆ, ಇದೇನಪ್ಪ ಇವನು ಈ ಥರ ಮಾತಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ ಅಂತ ಜಯಸಿಂಹ ಚಾರುಗೆ ಕೇಳ್ತಾ ಇರ್ತಾನೆ. ನೋಡು ಚಾರು, ಅವತ್ತು ನೀನು ನಮ್ಮ ಮನೆಗೆ ಬಂದು ನನ್ನ ಹೆಂಡ್ತಿನ ಬೇರೆ ಯಾರಿಗಾದ್ರೂ ಮದುವೆ ಮಾಡ್ಕೊಡಿ ಅಂತ ನೀನು ಕೇಳಿದಾಗ ಅವತ್ತೇ ನನ್ನ ಅಹಮ್ಮು ಎಲ್ಲ ಸತ್ತೋಯ್ತು, ಅವತ್ತೇ ನಾನು ಬದಲಾದೆ ಅಂತ ಹೇಳ್ತಾ ಇರ್ತಾನೆ. ನೋಡು ಚಾರು, ಅವತ್ತು ನೀನು ನನ್ನ ಮನೆಗೆ ಬಂದು ಹೊಡಿಲಿಲ್ಲ ಬಡಿಲಿಲ್ಲ, ಆದರೆ ನೀನು ಅವಮಾನದಿಂದ ನನ್ನನ್ನು ಮಾತಾಡಿಸ್ತಾ ಇಲ್ಲ, ಅವತ್ತೇ ನಾನು ಎಲ್ಲನೂ ಸೋತ್ಬಿಟ್ಟು ತಲೆ ತಗ್ಗಿಸ್ಬಿಟ್ಟೆ, ಅವತ್ತೇ ನನಗೆ ಗೊತ್ತಾಯ್ತು ನೀನು ಎಷ್ಟು ಬುದ್ಧಿವಂತೆ ಅಂತ ಹೇಳ್ತಾ ಇರ್ತಾನೆ. ಒಬ್ಬ ಮನುಷ್ಯನಾಗಿ ಯೋಚನೆ ಮಾಡಿದಾಗ ನಾನು ಏನು ತಪ್ಪು ಮಾಡಿದೆ ಅಂತ ನನಗೆ ಅರ್ಥ ಆಯ್ತಮ್ಮ, ಆದರೆ ಒಂದು ತಂದೆಯಾಗಿ ನಾನು ಒಬ್ಬ ತಂದೆಯಾಗಿ ಯೋಚನೆ ಮಾಡ್ತಿರ್ಬೇಕಾದ್ರೆ ನಾನು ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಂತ ಚಾರು ಹತ್ರ ಹೇಳ್ತಿರ್ಬೇಕಾದ್ರೆ ಹಾಗೆ ಜಯಸಿಂಹನ ಮುಖನ ನೋಡ್ತಾ ಇರ್ತಾಳೆ.
ಚಾರು ಹಾಗೆ
ಆವಾಗ ಜಯಸಿಂಹ ಹೇಳ್ತಾನೆ, ನಾನು ಏನು ಮಾಡ್ಲಮ್ಮ, ನಾನು ಏನು ಹೇಳೋಕ್ಕೂ ಹೇಳಿದ್ರು ಸಹ ತಿಳಿಸಿ ಹೇಳೋಣ ಅಂತ ಹೋದ್ರು ಸಹ ನನಗೆ ರಾಮಾಚಾರಿ ಬೇಕೇ ಬೇಕು ಅಪ್ಪ, ಅವನಿಲ್ಲ ಅಂತಂದರೆ ನಾನು ಗನ್ ತಂದು ಶೂಟ್ ಮಾಡ್ಕೋತೀನಿ, ಹಾಗೆ ಚಾಕ್ ತಂದು ಚುಚ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ನಾನು ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಂತ ಅಸಹಾಯಕನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅವಳು ತಗೊಳ್ಳೋ ನಿರ್ಧಾರದಿಂದ, ಅವಳು ಏನು ಮಾಡ್ಕೋತಾಳೋ ಅಂತ ಭಯದಿಂದ ನನಗೆ ಏನು ಮಾಡೋಕ್ಕಾಗ್ದಲೇ ಇವತ್ತು ನಿನ್ನ ಬಂದು ಮುಂದೆ ಬಂದು ನಾನು ನಿಮ್ಮೆಲ್ಲರ ಮುಂದೆ ಬಂದು ನಾನು ನಿಂತಿದ್ದೀನಿ. ಇವಾಗ ಹೇಳು, ಅಸಹಾಯಕ ಅಪ್ಪನಾಗಿದ್ದೀನಿ ನಾನು, ಒಬ್ಬ ಸಾಮಾನ್ಯ ತಂದೆಯಾಗಿ ನಾನು ಏನು ಮಾಡ್ಬೋದು ಅಂತ ನೀನು ಹೇಳು, ಆ ರೀತಿ ಮಾಡ್ತೀನಿ ಅಂತ ಜಯಸಿಂಹ ಶಾರುನ ಕೇಳ್ತಾ ಇರ್ತಾನೆ. ನೋಡಿ, ನಾನು ನಿಮ್ಮ ಹತ್ರ ನಾನು ಬೇಡೋಕೆ ಬಂದಿರೋದು ನನ್ನ ಮಗಳನ್ನ ಜೀವನ ಅಲ್ಲ, ಜೀವ ಉಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಗಳು ಜೀವನ ದಯವಿಟ್ಟು ನನಗೆ ಉಳಿಸ್ಕೊಡಿ ಅಂತ ಕೈ ಮುಗಿದು ಕೇಳ್ತಾ ಇರಬೇಕಾದ್ರೆ ಚಾರು, ಏನು ಮಾಡ್ತಾ ಇದ್ದೀರಾ ನೀವು ದೊಡ್ಡೋರು ವಯಸ್ಸಿನಲ್ಲಿ ಈ ಥರ ಎಲ್ಲ ನಮಗೆ ಕೈ ಮುಗಬಾರ್ದು ಅಂತ ಹೇಳ್ತಾ ಇರ್ತಾರೆ.
ಆಗ
ಜಯಸಿಂಹ ಹೇಳ್ತಾನೆ, ನಾನೆಂತ ದೊಡ್ಡವನಮ್ಮ, ತನ್ನ ಮಗಳನ್ನೇ ನಾನು ಬೆಳೆಸೋಕ್ಕಾಗಲಿಲ್ಲ, ಸಮಾಜಕ್ಕೆ ಯಾರು ಒಳ್ಳೆಯವರು ಆಗಿ ಕೆಲಸ ಮಾಡ್ತಾರೋ ಅವರಷ್ಟೇ ದೊಡ್ಡವರು ಆಯಿತಾ, ತನ್ನ ಮಗಳನ್ನೇ ನಾನು ಬೆಳೆಸೋಕ್ಕಾಗಿಲ್ಲ ಅಂದಮೇಲೆ ನಾನು ಯಾವ ದೊಡ್ಡ ಮನುಷ್ಯ, ಇಂಥನು ನಾನು ಬದುಕಬಾರ್ದು ಅಂತ ಗನ್ ತಗೊಂಡು ಶೂಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇರ್ತಾನೆ. ಆವಾಗ ರಾಮಾಚಾರಿ ಹೋಗ್ಬಿಟ್ಟು ಸರ್ ಏನು ಮಾಡ್ತಾ ಇದ್ದೀರಾ ಬಿಡಿ ಸರ್ ಅಂತ ಗನ್ನ ಕಿತ್ಕೋತಾನೆ. ಆವಾಗ ಇನ್ನೇನು ಮಾಡ್ಲಪ್ಪ ಅಂತ ಕೇಳ್ತಾ ಇರಬೇಕಾದ್ರೆ ಚಾರು ಹೇಳ್ತಾಳೆ, ನನಗೆ ಗೊತ್ತು ಏನು ಮಾಡಬೇಕು ಅಂತವ, ನೋಡು ರಾಮಾಚಾರಿ ಇವಾಗಲೇ ನೀನು ಸೀತಾಲಕ್ಷ್ಮಿಗೆ ಕಾಲ್ ಮಾಡಿ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳು ಅಂತ ಅಂದಾಗ ರಾಮಾಚಾರಿಗೂ ಜಯಸಿಂಹನಿಗೂ ಶಾಕ್ ಆಗಿಬಿಡುತ್ತೆ. ಹೌದು ರಾಮಾಚಾರಿ, ನಾನು ಮದುವೆ ಆಗ್ತೀನಿ, ನಿನ್ನ ಜೊತೆ ಇರ್ತೀನಿ ಅಂತ ಹೇಳು ನೀನು ಬೇಗ ಅಂತ ಅಂದಾಗ, ಏನು ಹೇಳ್ತಾ ಇದ್ದೀರಾ ಮೇಡಮ್ ನೀವಂತ ರಾಮಾಚಾರಿ ಕೇಳ್ತಾ ಇರಬೇಕಾದ್ರೆ ಚಾರು ಹೇಳ್ತಾ ಇರ್ತಾಳೆ, ನನ್ನ ಮೇಲೆ ನಿನಗೆ ಪ್ರೀತಿ ಇದ್ದರೆ ನನ್ನ ಮಾತಿಗೆ ಬೆಲೆ ಕೊಡೋದಾದರೆ ಈಗಲೇ ಕಾಲ್ ಮಾಡು ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸೀತಾಲಕ್ಷ್ಮಿ ಮನೇಲಿ ತನ್ನ ಮಾವನಿಗೆ ಹೇಳ್ತಾ ಇರ್ತಾಳೆ, ನೋಡು ಮಾವ ನನಗೆ ಯಾಕೋ ತುಂಬ ಖುಷಿ ಆಗ್ತಿದೆ, ಏನಾದರೂ ಶುಭ ಸೂಚನೆ ಸಿಗುತ್ತೆ ಅನ್ನೋ ರೀತಿ ಫೀಲ್ ಆಗ್ತಿದೆ ಅಂದಾಗ, ಏನು ಹಿಂಗಂತೀಯಲ್ಲ, ಇನ್ನೂ ನಿಮ್ಮ ಬೇಟೆಗೆ ಹೋಗಿರೋ ನಮ್ಮ ಭಾವನೆ ಇನ್ನೂ ಬಂದಿಲ್ಲ, ಅಲ್ಲಿ ಏನಾಗ್ತಿದೆ ಅಂತಲೂ ಸಹ ಗೊತ್ತಿಲ್ಲ ಅಂದಮೇಲೆ ನಿನಗೆ ಹಿಂಗೆ ಶುಭ ಸೂಚನೆ ಸಿಕ್ತು ಅಂತ ಮಾವ ಕೇಳ್ತಿರ್ಬೇಕಾದ್ರೆ, ಅದೆಲ್ಲ ಗೊತ್ತಿಲ್ಲ ಮಾವ ನನಗೆ, ಆದರೆ ಏನೋ ಒಳ್ಳೊಳಗೆ ಖುಷಿ ಆಗ್ತಿದೆ ಅಂತ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸೀತಾಲಕ್ಷ್ಮಿಗೆ ಫೋನ್ ಬರುತ್ತೆ. ಅವಾಗ ಸೀತಾಲಕ್ಷ್ಮಿ ಫೋನ್ ನೋಡಿ ಕುಣ್ದಾಡ್ತಿರ್ತಾಳೆ, ಮಾವ ರಾಮಾಚಾರಿ ಕಾಲ್ ಮಾಡಿರೋದು ರಾಮಾಚಾರಿ ಅಂತ ಹೇಳ್ತಿರ್ಬೇಕಾದ್ರೆ ರಿಸೀವ್ ಮಾಡು ನೋಡೋಣ ಏನೋ ಶುಭ ಸುದ್ದಿ ಅಂತ ಮಾವ ಹೇಳ್ತಾ ಇರ್ತಾನೆ. ಅವಾಗ ರಿಸೀವ್ ಮಾಡಿದಾಗ ರಾಮಾಚಾರಿ ಹೇಳು ಹೇಳು ಅಂದಾಗ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂದಾಗ, ಅಯ್ಯೋ ನೀನು ಏನು ಹೇಳ್ತೀಯ ಅಂತ ಅದನ್ನು ಬೇಗ ಹೇಳು, ನಾನು ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂದಾಗ, ನಾನು ಚಾರಣ ಬಿಟ್ಟು ನಿಮ್ಮನ್ನು ಮದುವೆ ಆಗೋಕ್ಕೆ ಒಪ್ಪಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಜಯಸಿಂಹನಿಗೂ ಸಹ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಈ ಕಡೆ ಸೀತಾಲಕ್ಷ್ಮಿಗೆ ತುಂಬ ಖುಷಿಯಾಗಿ ಕುಣಿದಾಡ್ತಾ ಇರ್ತಾಳೆ. ಏನಂದೆ ಇನ್ನೊಂದೇ ಒಂದು ಸಲ ಹೇಳು ಪ್ಲೀಸ್, ನನ್ನ ಕೈಲಿ ನಂಬಕ್ಕೆ ಆಗ್ತಾಯಿಲ್ಲ, ಹೇಳು ಚಾ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾನೆ ರಾಮಾಚಾರಿ, ಚಾರಣ ಬಿಟ್ಟು ನಿನ್ನನ್ನು ಮದುವೆ ಆಗೋಕ್ಕೆ ನಾನು ಬರ್ತಾ ಇದ್ದೀನಿ, ಆ ದೇವರು ಹೇಗೆ ದಾರಿ ತೋರಿಸ್ತಾನೋ ಹಾಗೆ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ, ಹೋ ಹೌದಾ, ಹಾಗಾದರೆ ನಮ್ಮಪ್ಪ ಒಪ್ಸಿದ್ರಾ, ಸದ್ಯ ನೀನು ಮತ್ತೆ ಬರ್ತಿದ್ದೀಯಲ್ಲ ನನ್ನ ಹತ್ರ ಅಂತ ಖುಷಿಯಾಗಿ ಸೀತಾಲಕ್ಷ್ಮಿ ಕುಣಿತಾ ಇರ್ತಾಳೆ. ಹೌದು ಬೇರೆ ದಾರಿ ಇಲ್ಲ, ಅದಕ್ಕೋಸ್ಕರ ನಾನು ದೇವರು ತೋರಿಸೋ ದಾರಿಲೇ ನಾನು ನಡ್ಕೊಂಡು ಬರ್ತೀನಿ ಅಂತ ಈ ಕಡೆ ಹೇಳ್ತಾ ಇರ್ತಾನೆ.
ರಾಮಾಚಾರಿ
ರಾಮಾಚಾರಿ ನೀನು ಎಲ್ಲಿದ್ದೀಯ ಹೇಳು, ನಾನು ಈಗಲೇ ನೋಡಬೇಕು, ನಮ್ಮಪ್ಪ ನೀನೇನು ಸಾಯಿಸಿಲ್ವಲ್ಲ, ನೀನು ಸತ್ತಿದ್ರೆ ಅವಳು ಕಣ್ಣೀರು ಚಾರುನೇ ಸಾಯಿಸ್ಬೇಕಿತ್ತು, ಅವಾಗ ಕಣ್ಣೀರು ಹಾಕೋದಾದ್ರೂ ನಾವು ನೋಡ್ಬೋದಿತ್ತು ಅಂತ ಹೇಳ್ತಾ ಇರ್ತಾಳೆ. ನಾನು ಈಗಲೇ ಒಂದು ಲೊಕೇಶನ್ ಕಳಿಸ್ತೀನಿ ಮೇಡಮ್, ಅಲ್ಲಿಗೆ ಬನ್ನಿ ಅಂದಾಗ, ಅಯ್ಯೋ ಬನ್ನಿ ಅಂತ ಆರ್ಡ್ರ್ ಮಾಡಬೇಡಿ, ಬಾ ಅಂತ ಹೇಳು ಆಯಿತಾ, ಆದಷ್ಟು ಬೇಗ ಬರ್ತೀನಿ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿ ಈ ಕಡೆ ಮಾವನ ಕೈ ಹಿಡ್ಕೊಂಡು ಕುಣಿತಾ ಇರ್ತಾಳೆ ಸೀತಾಲಕ್ಷ್ಮಿ. ನನಗೆ ತುಂಬ ಖುಷಿ ಆಗ್ತಿದೆ ಮಾವ ಅಂತ ಹೇಳ್ತಾ ಇರಬೇಕಾದ್ರೆ, ಏನಾಯಿತು ಅಂತ ಹೇಳು ಫಸ್ಟು, ಗರಗರನೆ ತಲೆ ಸುತ್ತುತ್ತಿದೆ ಅಂತ ಮಾವ ಹೇಳ್ತಾನೆ. ನನ್ನ ಮದುವೆ ಆಗೋಕ್ಕೆ ರಾಮಾಚಾರಿ ಒಪ್ಪಿಟ್ಟ ಅಂದಾಗ ಅವನಿಗೆ ಮತ್ತೆ ತಲೆ ಸುತ್ತುತ್ತಾ ಇರುತ್ತೆ. ಏನು ಈ ಥರ ಹೇಳ್ತಿದ್ದೀಯ ಅಂದರೆ, ನಿಜ ಮಾವ ನಾನು ಬೇಗ ರೆಡಿಯಾಗಿ ಹೊರಡಬೇಕು ಅಂತ ಸೀತಾಲಕ್ಷ್ಮಿ ಖುಷಿಯಾಗಿ ಹೋಗ್ತಾ ಇರ್ತಾಳೆ.
ಈ ಕಡೆ
ಸೀತಾಲಕ್ಷ್ಮಿ ಮಾವ ಹೇಳ್ತಾ ಇರ್ತಾನೆ, ಅಯ್ಯೋ ನನಗಂತೂ ನಂಬಕ್ಕೆ ಆಗ್ತಿಲ್ವಲ್ಲಪ್ಪ, ಈ ಥರ ಶಾಕಿಂಗ್ ನ್ಯೂಸ್ ಕೊಟ್ರಲ್ಲ ಇವರು ಅಂತ ಅನ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ರಾಮಾಚಾರಿ ಚಾರಣ ಕೇಳ್ತಾ ಇರ್ತಾನೆ, ಏನು ಮಾಡೋಕ್ಕೆ ಅಂತ ಹೊರಟಿದ್ದೀರಾ ಮೇಡಮ್, ನಿಮಗೆ ಅರ್ಥ ಆಗ್ತಿದೆಯಾ ಅಂದಾಗ, ಹೌದು ತಲೆ ನನಗೆ ಕೆಟ್ಟಿಲ್ಲ, ತಲೆ ಕೆಟ್ಟರೂ ಪರವಾಗಿಲ್ಲ, ಮನಸ್ಸು ಕೆಡಬಾರ್ದು, ಅದಕ್ಕೋಸ್ಕರ ನಾನು ಗಟ್ಟಿ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ನೀವೇನು ಮಾಡ್ತೀರೋ ನನಗೆ ಒಂದೂ ಅರ್ಥ ಆಗ್ತಿಲ್ಲ ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಈ ಕಡೆ ಜಯಸಿಂಹ ಸಹ ಯೋಚನೆ ಮಾಡಿ ಮಾಡ್ತಿದ್ದೀಯಮ್ಮ, ನನಗೂ ಒಂದು ಅರ್ಥ ಆಗ್ತಿಲ್ಲ ಅಂತ ಚಾರು ಹತ್ರ ಕೇಳ್ತಾ ಇರಬೇಕಾದ್ರೆ ಚಾರು ಹೇಳ್ತಾ ಇರ್ತಾಳೆ, ಎರಡು ಮೂರು ದಾರಿ ಇದ್ದರೆ ನಾವು ಯೋಚನೆ ಮಾಡ್ಬೋದು, ಆದರೆ ಒಂದೇ ದಾರಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಕಲ್ಲಿದೆಯೋ ಮುಳ್ಳಿದೆಯೋ ಹಾವಿದೆಯೋ ಅಂತ ಏನು ನೋಡ್ದಲೆ ದೈವ ಇಚ್ಛೆ ಹೇಗಿದೆಯೋ ಹಾಗೆ ನಾವು ನಡ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇರ್ತಾರೆ.
ತಾಳೆ.
ಯಾವಾಗ ಯಾರನ್ನ ಎಲ್ಲಿ ಕುಣಿಸ್ಬೇಕು ಅನ್ನೋದು ಆ ದೇವ್ರಿಗೆ ಗೊತ್ತು, ಆ ತಾಳಕ್ಕೆ ತಕ್ಕಂತೆ ನಾವಷ್ಟೇ ಕುಣಿಬೇಕು, ಅದೇ ನಮ್ಮ ಧರ್ಮ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೇಲಿ ಮುರಾರಿ ಟೆನ್ಷನ್ ಮಾಡಿಕೊಂಡು ನಾನು ಬೇಡ ಬೇಡ ಅಂದರೂ ಹೋದರು ಏನಾಗಿದೆ ಎತ್ತ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಹೊರಗಡೆ ಹೋಗಿದ್ದ ಜಾನಕಮ್ಮ ಮನೆಗೆ ಬಂದುಬಿಟ್ಟು ಚಾರು ಚಾರು ರಾಮಾಚಾರಿ ಅಂತ ಕೂಗ್ತಾಳೆ. ಯಾರೂ ಸಹ ಮಾತಾಡಲ್ಲ. ಎಲ್ಲೋಗ್ಬಿಟ್ರು ಅಂದ್ಬಿಟ್ಟು ಏ ಮುರಾರಿ ಎಲ್ಲೋ ಚಾರು ಮತ್ತು ರಾಮಾಚಾರಿ ಅಂತ ಕೂಗ್ಕೊಂಡು ಬರ್ತಾ ಇರ್ತಾಳೆ. ಅವಳು ಎಷ್ಟೇ ಕೂಗಿದ್ರೂ ಸಹ ಮುರಾರಿ ಮಾತಾಡಲ್ಲ. ಅವಾಗ ಮುಟ್ಬಿಟ್ಟು ಎದ್ದೇಳಿಸ್ತಾಳೆ. ಏನೋ ಆಗಿದೆ, ಯಾವ ಲೋಕದಲ್ಲೋ ಇದೆಯಾ ನೀನು ಅಂದಾಗ, ಅಮ್ಮ ಯಾವಾಗ ಬಂದ್ರಿ ಅಂದಾಗ, ನಾನು ಇವಾಗ ಬಂದೆ, ಹೌದು ರಾಮಾಚಾರಿ ಮತ್ತು ಚಾರು ಎಲ್ಲಿಂದಾಗ ತೊದ್ಲುತ್ತಾ ಮಾತಾಡ್ತಾ ಅದು ಅದು ವಾಕ್ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಏನು ವಾಕ್ ಮಾಡೋಕ್ಕ ಅಂದಾಗ, ಹೌದು ನಿಮಗೆ ವಯಸ್ಸಾಗಿದೆ ಇನ್ನೂ ಗೊತ್ತಿಲ್ವಾ ಅಂದಾಗ, ಏನೋ ನನಗೆ ಗೊತ್ತಾಗಬೇಕು ಅಂತ ಜಾನಕಮ್ಮ ಕೇಳ್ತಾ ಇರಬೇಕಾದ್ರೆ, ಅಲ್ಲ ಪ್ರ ಬಸ್ರಿ ಅಲ್ವಾ, ಪ್ರೆಗ್ನೆಂಟ್ ಅಲ್ವಾ, ಅದಕ್ಕೋಸ್ಕರ ವಾಕ್ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಮುರಾರಿ ಹೇಳ್ತಾ ಇರ್ತಾನೆ. ಅದು ಸರಿ ವಾಕ್ ಮಾಡಬೇಕು ಅಂತ, ಆದರೆ ಇಷ್ಟೊತ್ತಿನಲ್ಲಿ ಹೋಗ್ತಾರಾ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಕಣು, ಮಠ ಮಠ ಮಧ್ಯಾಹ್ನದಲ್ಲಿ ಯಾರು ವಾಕ್ ಹೋಗ್ತಾರೇನೋ, ಇಲ್ಲ ಸಂಜೆ ಹೋಗಬೇಕು ಬೆಳಗ್ಗೆ ಹೋಗಬೇಕು ಅನ್ಬೇಕಾದ್ರೆ ಹುಲಿ ಬಾಯಿಗೆ ಬೀಳೋಕ್ಕೆ ಯಾವ ಟೈಮ್ ಆದ್ರೇನು ಅಂದಾಗ, ಏನೋ ಹೇಳ್ತಾ ಇದೀಯ ನೀನು, ಎಂಥ ಹುಲಿ? ಅಲ್ಲ ಅಲ್ಲಮ್ಮ ಅದು ಹುಲಿ ಅಲ್ಲ ಆಯಿತಾ, ಹುಳಿ ತಿನ್ನಂಗಾಗಿದೆ ಅದಕ್ಕೆ ಅದಕ್ಕೆ ಮಾಡೋಗಿ ಅಂತ ಅಂದೆ ಅಂದಾಗ, ಓ ಅವಳಿಗೋಸ್ಕರ ನಾನು ಹುಣಸೆ ಹಣ್ಣು ಮಾವಿನಕಾಯಿ ಎಲ್ಲ ತಂದಿದ್ದೀನಿ ಆಯಿತಾ, ಎಲ್ಲನೂ ನಾನು ಮಾಡ್ತೀನಿ, ಬೇಗ ಫೋನ್ ಮಾಡೋ ಬರೋಕ್ಕೆ ಅಂತ ಹೇಳಿಬಿಟ್ಟು ಜಾನಕಮ್ಮ ಅಡುಗೆ ಮನೆಯೊಳಗೆ ಹೋಗ್ತಾಳೆ. ಈ ಕಡೆ ಮುರಾರಿ ಏನೇನಾಗುತ್ತೋ ಒಂದು ಗೊತ್ತಿಲ್ಲ ದೇವರೇ, ಅವ್ರು ವಾಪಸ್ ಬಂದರೆ ಸಾಕು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸೀತಾಲಕ್ಷ್ಮಿನ ಅವ್ರ ಮಾವ ಕರ್ಕೊಬಂದು ಆ ಲೊಕೇಶನ್ಗೆ ತಂದು ಬಿಡ್ತಾನೆ. ಇಳಿಯಮ್ಮ ಸೀತಾಲಕ್ಷ್ಮಿ ಅಂತ ಹೇಳಿದಾಗ ಸೀತಾಲಕ್ಷ್ಮಿ ಓಡ್ ಬಂದುಬಿಟ್ಟು ಜಯಸಿಂಹನ ತಪ್ಕೋತಾಳೆ. Thank you daddy, ಇದೆಲ್ಲ ನನಗೆ ಕನಸೋ ನನಸೋ ಅಂತ ಗೊತ್ತಾಗ್ತಿಲ್ಲ, ನೀವು ಮಾಡ್ತೀರಾ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ನನ್ನ ರಾಮಾಚಾರಿ ಒಂದು ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ, I love you daddy ಅಂತ ಹೇಳ್ಬಿಟ್ಟು ರಾಮಾಚಾರಿನ ಹೋಗಿ ಹಗ್ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಾಳೆ. ಆದರೆ ರಾಮಾಚಾರಿ ದೂರ ಹೋಗ್ತಾನೆ. ನೀನು ಇಷ್ಟು ಬೇಗ ಒಪ್ಕೋತೀಯ ಅಂತ ನನಗೆ ಗೊತ್ತಿರಲಿಲ್ಲ, I love you Ramachari ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ರಾಮಾಚಾರಿ, ನಾನು ಚಿಕ್ಕ ವಯಸ್ಸಿಂದಲೂ ಸಹ ಈ ಪ್ರೀತಿ ಪ್ರೇಮ ಅಂತ ಏನೂ ನಂಬ್ತಿರ್ಲಿಲ್ಲ, ನನಗೊಬ್ಬರ ಮೇಲೆ ಲವ್ ಆಗುತ್ತೆ ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ ಆಯಿತಾ. ಈ ಥರ ನಾನೊಬ್ರನ್ನ ಲವ್ ಮಾಡ್ತೀನಿ, ಅವ್ರ ಹಿಂದೆ ಬೀಳ್ತೀನಿ, ಅವ್ರಿಗೋಸ್ಕರ ನಾನು ಯಾವ ಮಟ್ಟಕ್ಕಾದರೂ ಇಳ್ತೀನಿ ಅಂತ ನಿನ್ನ ಮೇಲೆ ಪ್ರೀತಿ ಬಂದಮೇಲೆ ನನಗೆ ಗೊತ್ತಾಗಿದ್ದು ಅಂತ ತುಂಬ ಖುಷಿಯಾಗಿ ಸೀತಾಲಕ್ಷ್ಮಿ ರಾಮಾಚಾರಿ ಹತ್ರ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಚಾರು ಅಮ್ಮ ರುಕ್ಕುಗೆ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಆವಾಗ ರುಕ್ಕು ಬರ್ತಾಳೆ. ರುಕ್ಕು ಬಂದ್ಬಿಟ್ಟು, ನಾನೇ ರುಕ್ಕು ಅಲಿಯಾಸ್ ರುಕ್ಮಿಣಿ ಆಯಿತಾ, ನಾನೇ ರಾಮಾಚಾರಿ ತಮ್ಮನ್ನ ಕೃಷ್ಣನ ಹೆಂಡ್ತಿ, ನಿಮ್ಮನ್ನ ಕಷ್ಟಪಟ್ಟು ಜೈಲಿನಿಂದ ಬಿಡಿಸ್ಕೊಬಂದಿದ್ದು ನಾನೇ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಹೊಸ್ದಾಗಿ ಈ ಥರ ಮಾತಾಡ್ತಿದ್ದೀಯಲ್ಲ, ನಾವಿಬ್ಬರೇನು ಹೊಸ್ದಾಗಿ ಭೇಟಿ ಮಾಡ್ತಿದ್ದೀವಾ, ಇಲ್ಲ ತಾನೇ ಅಂದಾಗ, ಇನ್ನೇನು ಮತ್ತೆ ನಿಮ್ಮನ್ನು ಕಷ್ಟಪಟ್ಟು ನಾನು ಜೈಲಿಂದ ಬಿಡಿಸ್ಕೊಬಂದೆ, ನಮ್ಮ ನಾನು ಕಿಟ್ಟಿ ಪಾರ್ಟಿ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೊಬ್ಬರು ಕಡಿಮೆ ಇದ್ದಾರೆ ಅಂತ ನಿಮ್ಮನ್ನು ಬಿಡಿಸ್ಕೊಬಂದೆ ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಮಗಳಿಂದ ನನಗೆ ಎಷ್ಟು ಅವಮಾನ ಆಗಿದೆ, ಅದನ್ನು ನಾನು ಬಡ್ಡಿ ಸಮೇತ ನಾನು ತೀರಿಸ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ.
ಆದಷ್ಟು
ಆದಷ್ಟು ಬೇಗ ರಾಮಾಚಾರಿ ಮತ್ತು ನಿಮ್ಮ ಮಗಳನ್ನ ದೂರ ಆಗಬೇಕು, ನಾನು ಸುಮ್ಮನೆ ದೂರ ಮಾಡಲ್ಲ, ಅವನನ್ನು ಆಗ ಆದಷ್ಟು ಬೇಗ ನಾವು ಸಾಯಿಸಬೇಕು, ಆವಾಗ ನಿಮ್ಮ ಮಗಳು ದಿನ ರಾತ್ರಿ ಕಣ್ಣೀರು ಹಾಕಬೇಕು, ಅದನ್ನು ನಾನು ನೋಡಿ ಖುಷಿ ಪಡಬೇಕು, ಇದಕ್ಕೆ ನೀವು ಎಲ್ಪ್ ಮಾಡ್ತೀರಾ ಅಂತ ನಾನು ಬಂದಿದ್ದೀನಿ, ನೀವು ನೋಡಿದರೆ ಏನೂ ಸಹ ಗೊತ್ತಿಲ್ಲ ರೀತಿ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ ರುಕ್ಮಿಣಿ. ಆವಾಗ ಚಾರು ಅಮ್ಮ ಹೇಳ್ತಾ ಇರ್ತಾರೆ, ನೀನು ತಲೆ ಕೆಡಿಸ್ಕೋಬೇಡ, ಇದೆಲ್ಲ ಆಗುತ್ತೆ ಆಯಿತಾ, ಇವಾಗಷ್ಟೇ ನಾನು ಒಬ್ಬರು ಆಸ್ಟ್ರಾಲಜಿನ ನಾನು ಮೀಟ್ ಮಾಡ್ಕೊ ಬಂದಿದ್ದೀನಿ, ಅವ್ರು ನನಗೆ ಎಲ್ಲ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಅವ್ರು ನನಗೇನು ಹೇಳಿದ್ದಾರೆ ಗೊತ್ತಾ, ಇನ್ಮೇಲೆ ನನಗೆ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಗಿದೆ, ಈ ಮಾನ್ಯತೆ ಏನಕ್ಕೆ ಕೈ ಹಾಕಿದ್ರು ಸಹ ಎಲ್ಲದೂ ಒಳ್ಳೇದಾಗುತ್ತೆ ಅಂತ ಅಂದಿದ್ದಾರೆ, ಇನ್ಮೇಲೆ ಈ ಮಾನ್ಯತೆ ನಾಟನ ಶುರು ಮಾಡ್ತೀನಿ ಅಂತ ರುಕ್ಮಿಣಿಗೆ ಮಾನ್ಯತಾ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸೀತಾಲಕ್ಷ್ಮಿ ರಾಮಾಚಾರಿಗೆ ಹೇಳ್ತಾ ಇರ್ತಾಳೆ, ನನ್ನ ಸಾಮ್ರಾಜ್ಯದಲ್ಲಿ ನಾನೇ ರಾಜ, ನಾನೇ ರಾಣಿ, ನನಗೆ ಯಾಕೆ ಗಂಡು ಆಸರೆ ಬೇಡ ಅಂತ ನಾನು ಮೆರಿತಾ ಇದ್ದೆ, ಆದರೆ ನಿನ್ನನ್ನು ಯಾವಾಗ ನೋಡಿದೆ ಆವಾಗಿಂದ ನನಗೆ ನಿನ್ನ ಮೇಲೆ ಆಸೆ ಆಯಿತು. ನನ್ನ ಮಹಾರಾಣಿಯಾಗಿ ನೀನು ಮಹಾರಾಜನಾಗಿ ನನ್ನ ಸಾಮ್ರಾಜ್ಯದಲ್ಲಿ ನಾವಿಬ್ಬರೇ ಇರಬೇಕು, ಅದನ್ನು ಯಾರು ತಡೆಯಲೂಬಾರ್ದು, ತಡೆಯೋಕೆ ಯಾರು ಬರಲೂಬಾರ್ದು ಅಂತ ಹೇಳ್ತಾ ಇರ್ತಾಳೆ. ನನ್ನ ನಿನ್ನ ತಡೆಯೋರು ಯಾರು ಇರೋದಿಲ್ಲ, I love you Ramachari ಅಂತ ತಪ್ಕೊಳ್ಳೋಕೆ ಅಂತ ಬಂದಾಗ ನನ್ನ ಮುಟ್ಬೇಡ ಅಂತ ಹೇಳ್ತೇನೆ. ನಾನು ಪ್ರೀತಿಯಿಂದ ಬಂದರೆ ನೀನು ಯಾಕೆ ಈ ಥರ ಮಾಡ್ತೀಯಾ ಅಂತ ಸೀತಾಲಕ್ಷ್ಮಿ ಕೇಳ್ತಾ ಇರಬೇಕಾದ್ರೆ, ನಿನ್ನ ಉಗುರು ಸಹ ನನಗೆ ಟಚ್ ಮಾಡಬಾರ್ದು, ಆ ಥರ ಮಾಡಬೇಕು ಅಂದರೆ ಒಬ್ಬರು ಪರ್ಮಿಷನ್ ತೊಗೋಬೇಕು ಅಂದಾಗ ಯಾರದು ಅಂತ ಕೋಪ ಮಾಡಿಕೊಂಡು ಸೀತಾಲಕ್ಷ್ಮಿ ನೋಡ್ತಾ ಇರ್ತಾಳೆ. ಅವಾಗ ಆ ಕಡೆ ಕೈ ಬೆರಳು ತೋರಿಸಿ ಅವನ ಹೆಂಡ್ತಿನ ಚಾರುನ ತೋರಿಸ್ತಾ ಇರ್ತಾನೆ. ಹಾಗೆ ಚಾರುನ ನೋಡಿಕೊಂಡು ಸೀತಾಲಕ್ಷ್ಮಿ ಕೋಪ ಮಾಡಿಕೊಂಡು ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. Thank you.